ಈ ಒಂದು ಚಿತ್ರ ನೋಡ್ತಾ ಇದ್ರೆ ಯೋಗರಾಜ್ ಭಟ್ರು ಫಿಲಮ್ಗೆ ನಾವು ಬರೋಕ್ಕೂ ಮೊದಲೇ ನಾವು ಒಂದು ನಿರೀಕ್ಷೆ ಇಟ್ಕೊಂಡು ಬಂದಿರ್ತೀವಿ. ಆ ನಿರೀಕ್ಷೆ ಖಂಡಿತವಾಗ್ಲೂ ಸುಳ್ಳಾಗಿಲ್ಲ. ನಮ್ಮ ನಿರೀಕ್ಷೆಗೆ ತಕ್ಕನಾಗಿ ತುಂಬಾ ಚೆನ್ನಾಗಿ ಚಿತ್ರ ಬಂದಿದೆ. ಅವ್ರ ಚಿತ್ರಕ್ಕೆ ಹೋಗೋದು ಅಂತ ಹೇಳಿದ್ರೆ ಒಂದು ಯಾವುದೋ ಒಂದು ಸುಂದರವಾದ ಪ್ರಕೃತಿಯ ಮಡಲಿಗೆ ಟೂರ್ ಹೋಗ್ತಾ ಇದೀವಿ ಅನ್ನೋ ಒಂದು ಭಾವನೆ ಬರ್ತದೆ ನಮ್ಗೆ. ಆ ರೀತಿ ಆ ಲೊಕೇಶನ್, ಅವ್ರು ಹುಡ್ಕೋ ಲೊಕೇಶನ್ನು, ಆ ಲೊಕೇಶನ್ ತೋರಿಸುವಂತ ಒಂದು ಅದ್ಭುತವಾದ ಛಾಯಾಗ್ರಹಣ ಈ ಚಿತ್ರದಲ್ಲಿ ಆ ತೆಗೆದಿರೋ ಸಮುದ್ರದ ತೀರದಲ್ಲಿ ಆ ಒಂದು ಶೂಟಿಂಗ್ ಮಾಡಿರೋದು, ಕಲಾವಿದರ ಅದ್ಭುತ ಅಭಿನಯ, ಆಮೇಲೆ ನಾವು ಅಂದ್ಕೊಳ್ಳದೆ ಇರುವಂತ ತಿರುವುಗಳನ್ನ ತಗೊಳ್ಳುವಂತ ಕತೆ, ನಾವು ಊಹೆ ಮಾಡೋಕ್ಕಾಗಲ್ಲ ಏನಾಗ್ಬೋದು ಈ ಚಿತ್ರ, ಮುಂದಕ್ಕೆ ಕತೆ ಏನಾಗ್ಬೋದು, ಎಂಡಿಗೆ ಏನಾಗ್ಬೋದು ಅಂತ ಹೇಳಿ ಒಂದು ರೀತಿ ತುಂಬಾ ಕ್ಯೂರಿಯಾಸಿಟಿ ಬರುತ್ತೆ. ಏಕೆ ಅಂತ ಹೇಳಿದ್ರೆ ಒಂದು ಹೊಸ ತರ ಕತೆ, ಒಂದು ಮನಸ್ಸಿನ ಭಾವನೆಗಳನ್ನ, ಮನುಷ್ಯ ಬದುಕಬೇಕು, ಸಾಯಕ್ಕೆ ಹೆದರ್ಕೊಂಬಾರ್ದು, ಬದುಕಬೇಕು ಮೊದಲು, ಸಾವು ನಂತರ ಅನ್ನೋದನ್ನ ಒಂದು ಥೀಮ್ ಇಟ್ಕೊಂಡು ಮಾಡಿರೋದು ತುಂಬಾ ಅದ್ಭುತವಾಗಿದೆ. ಅದರಲ್ಲೂ ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ. ಯಾಕೆ ಅಂತ ಹೇಳಿದ್ರೆ ಯಾರೇ ಯಾರೇ ಒಬ್ಬ ಹೀರೋಯಿನ್ ಜೊತೆಗ್ಲೂ ಅವರು ಹೀರೋನ ಇದು ಮಾಡಿದ್ರೆ ಇನ್ನೊಬ್ರಿಗೆ ಬೇಜಾರಾಗ್ತಿತ್ತು. ಯಾಕಂದ್ರೆ ಎರಡು ಹೀರೋಯಿನ್ ಕ್ಯಾರೆಕ್ಟರ್ಗಳು ಅಷ್ಟೇ ಅದ್ಭುತವಾಗಿ ಬಂದಿರೋದ್ರಿಂದ ಅವರು ಮಾಡಿರುವಂತ ಒಂದು ಮುಕ್ತಾಯ ತುಂಬಾ ಅದ್ಭುತವಾಗಿದೆ. ಕನ್ನಡದ ಒಂದು ಒಳ್ಳೆ ಚಿತ್ರ. ಯೋಗರಾಜ್ ಭಟ್ರಿಗೆ, ಆ ಮಾಡಿರೋ ಹೊಸ ಕಲಾವಿದರಿಗೆ, ಅವ್ರಿಗೆಲ್ರಿಗೂ ಉತ್ತಮ ಭವಿಷ್ಯ ಇದೆ ಅಂತ ನನಗೆ ಅನ್ನಿಸ್ತದೆ ಸರ್. ತುಂಬಾ ಸಂತೋಷ.
ಕನ್ನಡ ಚಿತ್ರರಂಗ ಬದುಕಬೇಕು ಅಂದ್ರೆ ಈ ಸಿನಿಮಾ ನೋಡ್ಬೇಕು. Excellent photography, excellent acting, overall totally super, super, super. Yogaraj Bhat is super.
Second half is pretty good. ತುಂಬಾ ಚೆನ್ನಾಗಿದೆ. And all the newcomers, all three people, hero and two heroines, they have done brilliant performance. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಫ್ಯೂಚರ್ ಇದೆ ಅವ್ರಿಗೆ. ಸ್ಟೋರಿ ಅನ್ನೋದಕ್ಕಿಂತ ಪ್ರಕೃತಿ I like the most. That's it. Thank you.
ಈ ಕೃಷ್ಣಪ್ಪನವರು ಮತ್ತೆ ಭಟ್ರು ಅವ್ರು ಮಾಡಿರೋ ಸಿನಿಮಾಗಳು ಯಾವುದು ಫೇಲ್ಯೂರ್ ಆಗಿಲ್ಲ. ಇದು ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಸಂಭಾಷಣೆ ಜಾಸ್ತಿ ಆಯ್ತು, ಬಟ್ ಚೆನ್ನಾಗಿದೆ. ಈ ಫ್ಯಾಮಿಲಿ ನೋಡುವಂತ ಸಿನಿಮಾ ಇದು, ಫ್ಯಾಮಿಲಿ ನೋಡುವಂತ ಸಿನಿಮಾ. ಈ ಕೃಷ್ಣಪ್ಪನವರು ಗಣೇಶಿಗೆ ಜೀವ ಕೊಟ್ಟರು, ಹಾಗೆ ಈ ಹುಡುಗನಿಗೂ ಜೀವ ಕೊಟ್ಟವ್ರೆ, ಈ ಹುಡುಗನಿಗೂ ಜೀವ ಕೊಟ್ಟಿದ್ದಾರೆ. ಚೆನ್ನಾಗಿರ್ಲಿ, ಒಳ್ಳೇದಾಗ್ಲಿ.
ಪ್ರತಿಯೊಬ್ಬರು ಅವರವರು ಕೊಟ್ಟಂತ ಒಂದು ಆಕ್ಟ್ ಅನ್ನ ಮನಪೂರ್ವಕವಾಗಿ ಆ ಒಂದು ಕಲೆಯನ್ನು ಮಾಡಿದ್ದಾರೆ. ಮತ್ತೆ ಇಂತಹ ಕತೆ ಜನಗಳಿಗೆ ಬೇಕಿತ್ತು, ಇವತ್ತಿನ ಯುವಕ ಯುವತಿಯರಿಗೆ ಬೇಕಿತ್ತು. ತುಂಬಾ ಸಂತೋಷ ಆಯ್ತು. ಇಂತಹ ಫಿಲಂ ಮತ್ತೆ ಬರಲಿ ಅಂತ ನಾವು ಆಶಿಸ್ತೀವಿ. ಮುಂಗಾರು ಮಳೆ ಕಂಪೇರ್ ಮಾಡಿದ್ರೆ ಅದು ಸಹ ಗಣೇಶ್ ಅವ್ರು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇದರಲ್ಲಿ ಈ ಹೀರೋನು ಕೂಡ ಅದೇ ತರ ಆಕ್ಟ್ ಮಾಡಿದ್ದಾರೆ. ತುಂಬಾ ಸಂತೋಷ ಆಗ್ತದೆ. ಮುಂಗಾರು ಮಳೆಗೆ ಬೀಟ್ ಮಾಡುವಂತ ಒಂದು ಫಿಲಂ ಇದು ಆಗ್ತದೆ ಅಂತ ನಾವೆಲ್ಲ ನೋಡ್ಬೋದು. ಪ್ರತಿಯೊಬ್ಬರು ಫ್ಯಾಮಿಲಿ ನೋಡುವಂತ film. Thank you sir.
Story ಆದ್ರೂ ಎಲ್ಲರೂ ಹೊಸಬ್ರು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಏನು ಏನು ಬೆಲೆ ಇಲ್ಲ.
ಚೆನ್ನಾಗಿದೆ ಸರ್, ಸೂಪರ್ ಚೆನ್ನಾಗಿದೆ. ಯೋಗರಾಜ್ ಭಟ್ ಲೆವೆಲ್ಗಿಲ್ಲ ಸಿನಿಮಾ, ಸುಮಾರಾಗಿದೆ, ಒಂದ್ಸರಿ ನೋಡ್ಬೋದು ಅಷ್ಟೇ.
ಇದು ಮನದಾಳ ಕಡಲು ಅಲ್ಲ, ಮನಸ ಕದ್ದ ಕಡಲು ಸಿನಿಮಾ. ಸಿನಿಮಾ ತುಂಬಾ ಚೆನ್ನಾಗಿದೆ. ಸಿನಿಮಾ ಬಗ್ಗೆ ಏನ್ ಹೇಳ್ಬೇಕು ಅಂದ್ರೆ ಒಳ್ಳೆ ಸಾಲಲ್ಲ. ಆಗಿನ ಕಾಲದಲ್ಲಿ ಯೋಗರಾಜ್ ಭಟ್ರು ಕಳ್ಸಿದ್ರು ಮುಂಗಾರು ಮಳೆ. ಈಗ ನಮ್ ಜನರೇಷನ್ಗೆ ಮನದಾಳದ ಕಡಲು ಸೃಷ್ಟಿ ಮಾಡಿದ್ರು ಯೋಗರಾಜ್ ಭಟ್ರು. ಯೋಗರಾಜ್ ಭಟ್ರು ಏನೇ ಒಂದ್ ಮಾಡಿದ್ರು ನಮ್ಮಂತ ದೇವದಾಸ್ಗಳನ್ನ ಅಳಿಸ್ತಾ ಇರ್ತಾರೆ ಯಾವ್ದೋ ಒಂದ್ ಮೂಲಕ. ಇದೊಂದ್ ಸಿನಿಮಾ ಮುಖಾಂತರ ನಮ್ಮಂತ ದೇವದಾಸ್ಗಳನ್ನ ಅಳಿಸ್ತಾ ಇರ್ತಾರೆ. ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಮೇಲ್ಗಡೆ ದೇವ್ರೊಬ್ನು, ಪ್ರತಿ ದೇವ್ರು ಕೊಡೋ ನರ್ಕದಕ್ಕಿಂತ ಈ ಹುಡುಗಿರು ಮೋಸ ಮಾಡಿ ಕೊಡ್ತಾರಲ್ಲ ನರ್ಕ, ಅದು ತುಂಬಾ ದೊಡ್ಡದು. ಅದನ್ನ ಯಾವನು ಸಹಿಸ್ಕೊಳಕ್ಕಾಗಲ್ಲ. ಈ ಸಿನಿಮಾ ನೋಡಿ ನನ್ಗೆ ಏನ್ ಅನಿಸ್ತು ಅಂದ್ರೆ, ನಿಜವಾಗ್ಲೂ ಪ್ರೀತಿ ಗೀತಿ ಅನ್ನೋದಕ್ಕಿಂತ ಜೀವನ ತುಂಬಾ ದೊಡ್ಡದು, ಪ್ರೀತಿ ತುಂಬಾ ಚಿಕ್ಕದು. ಈ ಜನರೇಷನ್ಗೆ ಅವ್ರಿಗೆ ಏನ್ ಕಂಟೆಂಟ್ ಅಂದ್ರೆ, ಪ್ರೀತಿ ಪ್ರೇಮ ಅದು ಇದು ಅಂತೇಳಿ ಜೀವನ ಹಾಳು ಮಾಡ್ಕೊಂತ ಇದಾರೆ. ನಿಜವಾದ ಜೀವನ ಅಂದ್ರೆ ನಾವು ಅವ್ರ ಏನ್ ಬೇರೆ ರೇಂಜ್ ಅಲ್ಲಿ ಬದುಕಿ ಇನ್ನೊಬ್ರಿಗೆ ಸ್ಫೂರ್ತಿ ಆಗದೆ ನಿಜವಾದ ಜೀವನ. ನೋಡಿ, ಯಾವ್ದೋ ಒಂದ್ ಹುಡುಗಿ ಮೋಸ ಮಾಡಿದ್ಲು ಅಂತ ಹೇಳಿ ಏನ್ ಮಾಡ್ತಾರೆ ಹೇಳಿ? ಬರೀ ಯಾವ್ದೋ ಪಬ್ಬಲ್ಲೋ ಯಾವ್ದೋ ಪಾರ್ಕಲ್ಲೋ ಎಲ್ಲೆಲ್ಲೋ ಕುಡ್ದು ತಿಂದು ಹಾಳಾಗ್ ಒಂದೊಂದ್ ತರ ಜೀವನನೇ ಹಾಳು ಮಾಡ್ಕೊಂತಾರೆ. ಜೀವನ ಅಂದ್ರೆ ಅದಲ್ಲ, ತ್ಯಾಗ ಮಾಡಿ ಬದುಕೋದ್ ಜೀವನ. ತ್ಯಾಗ ಮಾಡ್ಬೇಕು ಜೀವನದಲ್ಲಿ, ತುಂಬಾ ಚೆನ್ನಾಗಿರ್ಬೇಕು ಅಂತ ತುಂಬಾ ಅಚ್ಚುಕಟ್ಟಾಗಿ ಯೋಗರಾಜ್ ಭಟ್ರು ಒಳ್ಳೆ ಸಿನಿಮಾ ಕೊಟ್ಟವ್ರು. ಚೆನ್ನಾಗಿದೆ, ಎಲ್ಲಾರು ಬಂದು ಸಿನಿಮಾ ನೋಡಿ.
ತುಂಬಾ ದಿನಗಳ ನಂತರ ಒಂದು ಸುಂದರ ಚಿತ್ರ ನೋಡಿದ ಅನುಭವ. ಕ್ರೆಡಿಟ್ ಎಲ್ಲ ಯೋಗರಾಜ್ ಟೀಮ್ ಹೋಗ್ಬೇಕು.
ಎಲ್ಲ ಚೆನ್ನಾಗಿದೆ. ಕನ್ನಡ ಫಿಲಮ್ ಏನು ಏನು ಬೇಜಾರು ಬೀಳಲ್ಲ, ಚೆನ್ನಾಗಿದೆ.
ಮುಂಗಾರು ಮಳೆ ಕಂಪೇರ್ ಮಾಡ್ತಾರೆ, ಹೌದಾ ಸರ್?
ಖಂಡಿತ ಖಂಡಿತ. ಏನು ಬೇಜಾರು ಏನಾಗಲ್ಲ, ಮುಂಗಾರು ಮಳೆ ನೋಡ್ದಂಗೆ ಆಗುತ್ತೆ. ಒಳ್ಳೆ ಮೆಸೇಜ್ ಇದೆ. ಕನ್ನಡ ಪಿಕ್ಚರ್ ಎಲ್ಲರೂ ನೋಡ್ಬೇಕು, ಹೊಸಬರಿಗೆ ಅವಕಾಶ ಕೊಡ್ಬೇಕು ಖಂಡಿತ.